ಸಭೆಯಿಂದ ಸಚಿವ ಭಗವಂತ ಖೂಬಾ ಹೊರನಡೆದ ವಿಚಾರ ಅದು ಸತ್ಯಕ್ಕೆ ದೂರವಾದ ಮಾತು ಎಂದು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಬಲ್ಪದಲ್ಲಿ ಕೇಂದ್ರ ಸಚಿವ ಭಗವಂತ ಖೂಬಾ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಮಾಧ್ಯಮಗಳಲ್ಲಿ ನಾನು ಸುದ್ದಿಯನ್ನು ನೋಡಿದೆ. ಆ ಸಭೆಯಲ್ಲಿ ಪ್ರತಿ ಲೋಕಸಭಾ ಕ್ಷೇತ್ರದ ಸ್ಥಿತಿಗತಿ ಹಾಗೂ ವಿಚಾರ ಚರ್ಚೆಯಾಗಿದೆ. ವಿರೋಧ ಪಕ್ಷದ ಚಟುವಟಿಕೆಗಳ ಬಗ್ಗೆ ಮಾತ್ರ ಲೋಕಸಭಾ ಸಿದ್ಧತೆ ಸಭೆ ನಡೆದಿದೆ. ಅಲ್ಲಿ ಯಾರ ಪರ ವಿರೋಧ ಅಭಿಪ್ರಾಯದ ಸಭೆ ಚರ್ಚೆ ನಡೆದಿಲ್ಲ. ಟಿಕೆಟ್ ಹಂಚಿಕೆ ಕೇಂದ್ರದವರು ಅನೇಕ ಆಯಾಮ ಮತ್ತು ಮಾನದಂಡಗಳಲ್ಲಿ ಮಾಡ್ತಾರೆ. ಅದು ಬಿಟ್ಟು ಅಂತಹ ಯಾವುದೇ ಘಟನೆ ನಡೆದಿಲ್ಲ. ಅದು ಸತ್ಯಕ್ಕೆ ದೂರವಾಗಿದೆ. ನಾನು ರಾಜ್ಯಾಧ್ಯಕ್ಷರ ಅನುಮತಿ ಕೇಳಿಯೇ ಹೊರಗೆ ಬಂದಿದ್ದೇನೆ. ಸಂಜೆ 5 ಗಂಟೆ ಹೊತ್ತಿಗೆ ಕಡಬದ ಬಲ್ಪದ ಕಾರ್ಯಕ್ರಮ ಬರಬೇಕಿತ್ತು. ಇದನ್ನು ಒಂದು ತಿಂಗಳ ಹಿಂದೆಯೇ ನಾನು ಒಪ್ಪಿಕೊಂಡಿದ್ದೇನೆ. ಹೀಗಾಗಿ ಬೀದರ್ ಮತ್ತು ಕಲಬುರಗಿ ಚರ್ಚೆ ಮುಗಿಸಿ ಹೊರಬಂದೆ. ಭಿನ್ನಾಭಿಪ್ರಾಯ ಇರಬಹುದು, ಯಾರ ಅಸಮಾಧಾನವೂ ಪಕ್ಷದಲ್ಲಿ ಕೆಲಸಕ್ಕೆ ಬರಲ್ಲ. ತಮ್ಮ ಅಭಿಪ್ರಾಯ ಕೇಳಿದಾಗ ಹೇಳುವ ವ್ಯವಸ್ಥೆ ಪಕ್ಷದಲ್ಲಿ ಇದೆ. ಹೀಗಾಗಿ ಇಂಥದ್ದರಲ್ಲಿ ಅಸಮಾಧಾನಕ್ಕೆ ಯಾವುದೇ ಆಸ್ಪದ ಇಲ್ಲ ಎಂದಿದ್ದಾರೆ.
ಸಂಸದರ ಆದರ್ಶ ಗ್ರಾಮ ಬಳ್ಪ ಗ್ರಾಮೋತ್ಸವ 2024ರ ಈ ಸಭಾ ಕಾರ್ಯಕ್ರಮದಲ್ಲಿ ಇದೀಗ ಪರಮ ಪೂಜ್ಯ ಶ್ರೀ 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 ಗುರುದೇವಾನಂದ ಸ್ವಾಮೀಜಿ ಶ್ರೀ ಕ್ಷೇತ್ರ ಒಡಿಯೂರು ಇವರಿಂದ ಆಶೀರ್ವಚನ.
ಸ್ವಾತಂತ್ರ್ಯ ಭಾರತದ ನೆಹರು ಕಾಂಗ್ರೆಸ್, ನಂತರದ ಇಂದಿರಾ ಕಾಂಗ್ರೆಸ್, ಇವತ್ತೇನೇನು ಕಾಂಗ್ರೆಸ್ ಇದೆಯೋ ಅದರ ಮನಸ್ಥಿತಿ ಹಿಂದೂ ವಿರೋಧಿ ಅಷ್ಟೇ ಅಲ್ಲ, ಕೇವಲ ತುಷ್ಟೀಕರಣದ ರಾಜನೀತಿ ಮಾಡುವಂಥದ್ದನ್ನು ಇವತ್ತು ಸ್ಪಷ್ಟವಾಗಿ ರಾಮ ಮಂದಿರದ ಉದ್ಘಾಟನೆಗೆ ಬರಲ್ಲ ಅನ್ನುವಂಥ ನಿರ್ಣಯ ಸ್ಪಷ್ಟವಾಗಿ ಹೇಳ್ತದೆ.
ಕಾಷಾಯ ವಸ್ತ್ರಂ ಕರದಂಡಧಾರಿಣಂ ಕಮಂಡಲಂ ಪದ್ಮಕರೇಣ ಶಂಖಂ ಚಕ್ರಂ ಗದಾಭೂಷಿತಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ.
ಈ ದೇಶದ ಅಸ್ಮಿತೆ ಮತ್ತು ನಮ್ಮ ಶ್ರೀಮಂತ ಸಂಸ್ಕೃತಿ, ನಮ್ಮ ಪರಂಪರೆಗೆ ವಿರುದ್ಧವಾಗಿ ಕಳೆದ 75 ವರ್ಷಗಳಿಂದ ರಾಜಕಾರಣ ಮಾಡ್ತಾ ಇರುವಂಥದ್ದನ್ನು ಕೇವಲ ಅಲ್ಪಸಂಖ್ಯಾತರಿಗೆ ತುಷ್ಟೀಕರಣದ ರಾಜನೀತಿಗೆ ಇದು ಒಂದು ಹಿಡಿದ ಕೈ ಕನ್ನಡಿ.
ಆಂಜನೇಯಂ ಕೃಪಾಕಲಾನನಂ ಕಾಂಚನಾದ್ರಿಕಮನೀಯ ವಿಗ್ರಹಂ ಪಾರಿಜಾತಪರಿಮೂಲವಾಸಿನಂ ಭಾವಯಾಮಿ ಪವಮಾನ ನಂದನಂ. ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್.
ಇಂತಹ ಕಾಂಗ್ರೆಸ್ಸಿಗೆ ಈ ದೇಶದ ಹಿಂದೂಗಳು, ಎಲ್ಲ ಧರ್ಮದವರು ಅವರಿಗೆ ರಾಜಕಾರಣದಿಂದ ಮರೆ ಮಾಡಬೇಕು ಅನ್ನುವಂಥದ್ದನ್ನು ನಾನು ವಿನಂತಿಯನ್ನ ಮಾಡಿಕೊಳ್ತೇನೆ.
ಆತ್ಮೀಯ ಬಂಧುಗಳೇ, ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ತಿದ್ದೇವೆ. ಆದರ್ಶ ಗ್ರಾಮ ಅನ್ನುವಾಗ ಆದರ್ಶವಾದಂಥ ಪ್ರಜೆಗಳನ್ನು ಕಾಣಬೇಕಾದ್ರೆ ಬಳ್ಪ ಕೇಣ್ಯಕ್ಕೆ ಬರಬೇಕು ಅನ್ನುವ ಮಟ್ಟದಲ್ಲಿ ಬೆಳೆಸಿದ ನಿಮಗೆ ಒಂದು ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಒಂದು ರಾಷ್ಟ್ರವನ್ನು ಕಟ್ಟುವಂಥ ಶಾಸಕರಿರ್ಬೋದು, ಸಂಸದರಿರ್ಬೋದು, ಎಲ್ಲ ನೋಡಬೇಕಾದ್ರೆ ಇಲ್ಲೆಲ್ಲ ಇರುವಂಥ ಇವರಲ್ಲೆಲ್ಲರನ್ನು ನೋಡಿದರೂ ಕೂಡ ಎಲ್ಲರೂ ಸ್ಥೂಲವಾಗಿ ಇಲ್ಲ, ಸೂಕ್ಷ್ಮ ಶರೀರದವರೆಲ್ಲ ಇದ್ದಾರೆ.
ಇಲ್ಲ, ಖಂಡಿತವಾಗಿಯೂ ಸಿದ್ದರಾಮಯ್ಯ ಆ ಒಂದು ಹೆಸರಿನಲ್ಲಿಯೇ ರಾಮ ಅನ್ನುವಂಥದ್ದಿದೆ. ಈಗ ಅವರಿಗೆ ಅವರ ಯಾವ ಸಂಸ್ಕೃತಿಯಲ್ಲಿ ಯಾವ ಪರಂಪರೆಯಲ್ಲಿ ಹುಟ್ಟಿ ಬೆಳೆದಿದ್ದರೋ ಅದನ್ನೇ ಇವಾಗ ಕೇವಲ ರಾಜಕಾರಣ ಮತ್ತು ಕುರ್ಚಿ ಮುಖ್ಯ ಅನ್ನುವಂಥದ್ದನ್ನು ಮನಗಂಡಿ ಇವತ್ತು ಇಂತಹ ಒಂದು ಹೇಳಿಕೆಗಳು ಕೊಡೋದು ಮತ್ತು ರಾಮ ಮಂದಿರ ನಿರ್ಮಾಣ ಉದ್ಘಾಟನೆ ಕಾರ್ಯಕ್ರಮಕ್ಕೆ ದೂರ ಉಳಿಯೋದು ಇದು ನೀಚ ರಾಜಕಾರಣದ ಕೆಲಸ.
ಇದು ದುಡಿಯುವಂಥವರು ಅಂತ ನಿಮಗೆ ಗೊತ್ತಾಗ್ತದೆ ಇವರನ್ನು ನೋಡುವಾಗ. ಎಲ್ಲ ದುಡಿಯುವವರು ಅಂತ, ರಾಷ್ಟ್ರಕ್ಕಾಗಿ ದುಡಿಯುವವರು. ಈಗಾಗಲೇ ಉದ್ಘಾಟನೆ ಮಾಡಿರುವಂಥ ಕೇಂದ್ರ ಸಚಿವರನ್ನು ನಾವು ಈಗ ನೆನಪಿಸ್ಬೇಕು. ಅವರು ಕೂಡ ಹಾಗೆ ಇದ್ದಾರೆ, ಅವರು ಕೂಡ ಹಾಗೆ ಇದ್ದಾರೆ. ಒಂದಷ್ಟು ದೇಶ ಕಟ್ಟುವ ವ್ಯಕ್ತಿತ್ವ ಹೇಗಿರ್ತದೆ ಅನ್ನೋದಕ್ಕೊಂದು ಆದರ್ಶವಾಗಿ ನಳಿನ್ ಕುಮಾರ್ ಕಟೀಲ್ ಅವರನ್ನು ನಾನು ಮೆಚ್ಚಿಕೊಂಡಿದ್ದೇನೆ. ಅವರಿಗೆ ಒಂದು ಅಭಿನಂದನೆ ಹೇಳಬೇಕು. ಇವತ್ತು ಎಲ್ಲ ವಿಶ್ವದ ಚಿತ್ತ ಭಾರತದತ್ತ ಅಂತ.
ಅದು
ಇದು ಯಾಕೆ ಹೀಗಾಗಿದೆ ಅಂತಂದ್ರೆ, ಈಗಾಗಲೇ ನೋಡಿದ್ವಿ, ದೀಪವನ್ನು ಬೆಳಗಿಸುವಂತ ಸಮಯದಲ್ಲಿ ಏನು ಮಾಡಿದ್ರು, ಒಂದಷ್ಟು ಧರ್ಮವೂ ನಮ್ಮ ಜೊತೆಗೆ ಬೇಕು ಅಂತ ಸೇರಿಸಿಕೊಂಡಿದ್ದಾರೆ.
ಸತ್ಯಕ್ಕೆ ದೂರವಾದಂಥದ್ದು. ಮೀಡಿಯಾಗಳು ಬಂದಿದ್ದ ಕ್ಲಿಪ್ ನಾನು ನೋಡಿದೆ. ಮತ್ತೆ ಬಹುತೇಕ ನನಗೆ ಮಾಹಿತಿ ಬಂದಿದೆ, ನಮ್ಮ ರಾಜ್ಯಾಧ್ಯಕ್ಷರ ಸ್ಪಷ್ಟೀಕರಣವನ್ನು ನೋಡಿದೆ. ಆ ಒಂದು ಮೀಟಿಂಗ್ನಲ್ಲಿ
ಅದರಿಂದ ಇದು ಬೆಳವಣಿಗೆಯ ಸಂಕೇತ ಅಂತ ನಾನು ತಿಳ್ಕೊಳ್ತೇನೆ.
ಪ್ರತಿಯೊಂದು ಲೋಕಸಭಾ ಕ್ಷೇತ್ರದ ರಾಜಕೀಯ ಸ್ಥಿತಿಗತಿಗಳು, ನಮ್ಮ ಪಕ್ಷದ ಸಂಘಟನೆಯ ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೇವೆ ಮತ್ತು ವಿರೋಧ ಪಕ್ಷದವರು ಅವರ ಚಟುವಟಿಕೆಗಳು ಏನು ಅನ್ನುವಂಥದ್ದನ್ನು ಮಾತ್ರ ಈ ಒಂದು ಲೋಕಸಭಾ ಚುನಾವಣೆ ಸಿದ್ಧತೆಯ ಸಭೆ ಇದೆ.
ಧರ್ಮ ಪ್ರಜ್ಞೆಯ ರಾಜಕೀಯಕ್ಕೆ ಬಲವಿದೆ, ಏನು ಸಂಶಯ ಇಲ್ಲ ಅದರಲ್ಲಿ. ಧರ್ಮಶ್ರದ್ಧೆ ನಮ್ಮಲ್ಲಿ ಬೇಕು, ಧರ್ಮವನ್ನು ನಾವು ಮೈಗೂಡಿಸಿಕೊಳ್ಳಬೇಕು ಅಂತ. ಇವತ್ತು ಈ ಭಾಗಕ್ಕೆ ಬರುವಾಗ ಒಂದು ಪ್ರಕೃತಿ ಸೌಂದರ್ಯದ ಮಧ್ಯೆ ನಾವು ಬಂದಿದ್ದೇವೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ, ಎಲ್ಲವೂ ಇಲ್ಲಿ ಇದೆ.
ಹೀಗಾಗಿ ಅಲ್ಲಿ ಯಾರ ಪರ ಮತ್ತು ವಿರೋಧ ಅಭಿಪ್ರಾಯ ಪಡುವಂಥ ಸಭೆ ಇರಲಿಲ್ಲ.
ಒಂದಷ್ಟು ಎಲ್ಲವನ್ನ ನೋಡುತ್ತಾ ಬರುವಾಗ ಅಭಿವೃದ್ಧಿಯ ಪಥ ಹೇಗಿದೆ ಅಂತ ಬರುವಂತ ಮಾರ್ಗದಿಂದ ನಮಗೆ ಗೊತ್ತಾಗ್ತದೆ, ರಸ್ತೆ ಹೇಗಿದೆ ಅಂತ ಒಂದಷ್ಟು ಬೆಳವಣಿಗೆ ಆದ್ದನ್ನು ನಾವು ಕಂಡುಕೊಳ್ಳಬಹುದು.
ಮತ್ತು ಚುನಾವಣೆಯ ಟಿಕೆಟ್ ಘೋಷಣೆ ಕೇಂದ್ರದವರು ಮಾಡಬೇಕಾದ್ರೆ ಅನೇಕ ಆಯಾಮಗಳಲ್ಲಿ ಅನೇಕ
ಇವತ್ತು ವಿಶೇಷವಾಗಿ ನಾವೆಲ್ಲ ನೋಡಬೇಕಾಗಿರುವಂಥದ್ದು ಗ್ರಾಮ ವಿಕಾಸ ಅಂತಂದ್ರೆ ಅದು ದೇಶ ವಿಕಾಸ.
ಪ್ಯಾರಾಮೀಟರ್ಸ್ಗಳನ್ನು ಮಾಡ್ತಾರೆ, ಅದರಲ್ಲಿ ಒಂದು ಅಭಿಪ್ರಾಯ.
ಗ್ರಾಮ ವಿಕಾಸ ಆಗದೆ ದೇಶದ ವಿಕಾಸ ಆಗುವುದಿಲ್ಲ.
ಹೀಗಾಗಿ ಅಂತಹ ಯಾವುದೋ ಒಂದು ಅಲ್ಲಿ ನಡೆದಿಲ್ಲ.
ವ್ಯಕ್ತಿ ವಿಕಾಸ ಆಗದೆ ಒಂದಷ್ಟು ವ್ಯಕ್ತಿತ್ವ ನಿರ್ಮಾಣವೂ ಆಗುವುದಿಲ್ಲ.
ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಅದಕ್ಕೆ ಸ್ಪಷ್ಟೀಕರಣಗಳನ್ನು ಕೊಟ್ಟಿದ್ದಾರೆ.
ನಾವು ಸೂಕ್ಷ್ಮವಾಗಿ ನೋಡ್ಬೋದು, ದೇಶದ ಉದ್ದ ಅಗಲ ಅಥವಾ ಜನಸಂಖ್ಯೆಯಿಂದ ಅದು ಬೆಳವಣಿಗೆ ಆಗುವುದಲ್ಲ.
ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ನಂದು ನಿನ್ನೆ ರಾತ್ರಿ ನಂದು TP ನೋಡ್ರಿ, 12 ಗಂಟೆಗೆ ನಾನು ಹೊರಡಬೇಕಾಗಿತ್ತು.
ಅಲ್ಲಿ ಬೆಳವಣಿಗೆ ಇರುವಂಥದ್ದು ಪ್ರಜ್ಞಾವಂತ ಪ್ರಜೆಗಳಿಂದ ಮಾತ್ರ.
ಅಲ್ಲಿಂದ 12 ಗಂಟೆ ನಾನು ರಾಜ್ಯಾಧ್ಯಕ್ಷರಿಗೆ ಅನುಮತಿಯನ್ನು ಕೇಳಿದ್ದೆ.
ಆದ್ರಿಂದ ಅದು ಬೆಳವಣಿಗೆ ಆಗಲಿಕ್ಕೆ ಸಾಧ್ಯತೆ ಇದೆ. ನಾವೆಲ್ಲ ಇವತ್ತಿಗೆ ನಮ್ದೆಲ್ಲ ದೃಷ್ಟಿ ಎಲ್ಲ ಬಳ್ಪ ಕೇಣ್ಯಕ್ಕೆ ಆಯ್ತು.
ನಾನು ಸಾಯಂಕಾಲ 5 ಗಂಟೆವರೆಗೆ ನಾನು ಮಂಗಳೂರಿನ ಇದು ಬಳ್ಪೆಗನ್ನ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಮಾಡಿದೆ.
ಬಳ್ಪದಲ್ಲೊಂದು ಬೆಳಕು ಮೂಡಿದೆ, ಅದು ಆದರ್ಶದ ಬೆಳಕು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಒಂದು ತಿಂಗಳ ಕೆಳಗಡೆ ನಾನು ಒಪ್ಕೊಂಡಿದ್ದೀನಿ, ಆ ಕಾರ್ಯಕ್ರಮಕ್ಕೆ ಹೋಗಬೇಕು.
ಆದ್ರೆ ಈಗ ಎಲ್ಲರ ಚಿತ್ತ ಎಲ್ಲಿಗೆ ಅಂತಂದ್ರೆ ಒಂದೇ ಕಡೆ 22/1/2024 ರಾಮ ಮಂದಿರದಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆಯ ಕಡೆಗೆ ಅಂತ ಹೇಳಿಕೊಂಡು ಹೀಗೆ ಎಲ್ಲರೂ ಬೇಡ ಅಂತವರು ಕೂಡ ಒಂದಷ್ಟು ಮನಸ್ಸಲ್ಲಿ ರಾಮ ರಾಮ ಹೇಳಲಿಕ್ಕೆ ಶುರು ಮಾಡಿದ್ದಾರೆ.
ಹೀಗಾಗಿ ಅದಕ್ಕೆ ಗೊತ್ತ ನನ್ನ ಬೀದರ್ ಲೋಕಸಭಾ ಮತ್ತು ಗುಲ್ಬರ್ಗ ಲೋಕಸಭಾ ಚರ್ಚೆ ಆದ ತಕ್ಷಣ ಉಳಿದಿದ್ದನ್ನು ಮುಂದುವರಿಸ್ಕೊಳ್ರಿ ಅಂತ ಆ ಸಭೆಗೆ ಹೋಗ್ಲಿಕ್ಕಿಂತ ಮುಂಚೆನೇ ರಾಜ್ಯಾಧ್ಯಕ್ಷರಿಗೆ ನಾನು ಅನುಮತಿಯನ್ನು ಪಡ್ಕೊಂಡಿದ್ದೆ. ನೋಡಿ, ಭಿನ್ನಾಭಿಪ್ರಾಯ ಇರ್ಬೋದು, ಅಸಮಾಧಾನಕ್ಕೆ ಪಕ್ಷದಲ್ಲಿ ಯಾವ ಸ್ಥಾನಮಾನ ಇದೆ?
ರಾಮನಿಗೆ ಶಕ್ತಿ ಇದೆ ಹೀಗೆ, ರಾಮ ಅಂದ್ರೆ ರಾಷ್ಟ್ರ, ರಾಷ್ಟ್ರ ಅಂದ್ರೆ ರಾಮ ಅಂತ ಆ ಮಟ್ಟಕ್ಕೆ ಬೆಳೆದು ನಿಂತಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಅವ್ರು ಸ್ವತಂತ್ರಿಯಾಗಿರ್ಬೋದು, ಆದರೆ ಅವ್ರು ಹೇಳಿದ ತಕ್ಷಣ ವರಿಷ್ಠರು ಮಾಡಬೇಕು ಕೇಳಬೇಕಂತ ಏನಿರುತ್ತ ಒಂದು ವ್ಯವಸ್ಥೆ ಇರ್ತದೆ, ಎಲ್ಲರನ್ನ ಕೂಡಿಸಿ ಸಮಾಧಾನ ಪಡಿಸಿ ನಡೆಸ್ಕೊಳ್ಳುವಂಥದ್ದು.
ನಮ್ಮ ಭಾರತೀಯ ಪರಂಪರೆಯ ಎರಡು ದೃಷ್ಟಿಗಳು ಅಂತಂದ್ರೆ ಒಂದು ರಾಮಾಯಣ ಮತ್ತೆ ಮಹಾಭಾರತ ಅಂತ. ಎರಡು ನಮ್ಮ ಭಾರತೀಯ ಪರಂಪರೆಯ ಎರಡು ದೃಷ್ಟಿಗಳು.
ಅದನ್ನು ನಮ್ಮ ಪಕ್ಷದಲ್ಲಿ ನಡೀತಾ ಇರ್ತದೆ.
ಇನ್ನೂ ಎರಡು ದೃಷ್ಟಿಯನ್ನು ಹೇಳ್ತೇನೆ ನಾನು. ಒಂದು ಕೃಷಿ ಮತ್ತು ಕೃಷಿ.
ನೋಡಿ, ಯಾರ ಸಮಾಧಾನವು ಪಕ್ಷದಲ್ಲಿ ಏನು ಕೆಲಸ ಬರಲ್ಲ.
ಅದು ಎಲ್ಲಿ ಪ್ರಧಾನವಾಗಿದೆ ಅಲ್ಲಿ ಬೆಳವಣಿಗೆ ಆಗಿದೆ ಅಂತ ಅರ್ಥ. ಇಲ್ಲಿ ಕೃಷಿಯನ್ನು ನೋಡ್ಬೋದು, ಋಷಿ ಪರಂಪರೆಯನ್ನು ನೋಡಲಿಕ್ಕೆ ಸಾಧ್ಯತೆ ಇದೆ.
ತಮ್ಮ ಅಭಿಪ್ರಾಯಗಳನ್ನು ಕೇಳಿದಾಗ ಹೇಳುವಂಥ ವ್ಯವಸ್ಥೆ ಇದೆ, ಅದನ್ನು ಪಕ್ಷ ಮಾಡ್ತಾ ಇದೆ, ಮಾಡ್ತದೆ.
ಇವತ್ತು ನಮಗೆ ಬೇಕಾಗಿರುವಂತ ನಾವೆಲ್ಲ ಬೆಳವಣಿಗೆ ಆಗುವಂತ ಜಾಗತೀಕರಣದಲ್ಲಿ ಓಡ್ತಾ ಇದ್ದೇವೆ.
ಹೀಗಾಗಿ ಇಂಥದ್ದು ಯಾವುದಕ್ಕೆ ಅಸಮಾಧಾನಕ್ಕೆ ಆಸ್ಪದ ಇರಲ್ಲ.